ಸಮಸ್ತ ನಾಡಿನ ನಾಗರಿಕರಿಗೆ ಹಾಗೂ ಗ್ರಾಹಕರಿಗೆ ದೀಪಾವಳಿ ಶುಭಾಶಯಗಳು. ಶುಭ ಕೋರುವವರು ಸೂರನಹಳ್ಳಿ ಜಗದೀಶ್, ಬಂಗಾರದ ಆಭರಣಗಳ ತಯಾರಕರು ಮತ್ತು ಮಾರಾಟಗಾರರು. ನವರತ್ನ ಜಾತಿಯ ಹರಳು ಯೋಗ್ಯ ಬೆಲೆಯಲ್ಲಿ ದೊರೆಯುತ್ತವೆ. ನಮ್ಮಲ್ಲಿ ಎಲ್ಲಾ ನಮೂನೆಯ ಬಂಗಾರ ಹಾಗೂ ವಜ್ರದ ಆಭರಣಗಳು, ನವರತ್ನ ಜಾತಿಯ ಹರಳುಗಳು, ಚಿನ್ನ, ಬೆಳ್ಳಿ, ಬಂಗಾರಗಳು ಯೋಗ್ಯ ದರದಲ್ಲಿ ದೊರೆಯುತ್ತವೆ. ಸಂಪರ್ಕಿಸಿ ಮಾಲೀಕರು ಮೇಘನಾ ಜ್ಯುವೆಲರಿ, ಜಗದೀಶ್ ಕೆ ಸೂರನಹಳ್ಳಿ, ಡಿಸಿಸಿ ಬ್ಯಾಂಕ್ ನಿರ್ದೇಶಕರು, ಚಿತ್ರದುರ್ಗ, ಚಿತ್ರದುರ್ಗ ಜಿಲ್ಲಾ ಸಹಕಾರ ಯೂನಿಯನ್ ನಿರ್ದೇಶಕರು, ಕರ್ನಾಟಕ ರಾಜ್ಯ ಉಣ್ಣೆ ಕೈಮಗ್ಗ ಮಹಾಮಂಡಳಿ ಮಾಜಿ ರಾಜ್ಯಾಧ್ಯಕ್ಷರು, ಹಾಲಿ ನಿರ್ದೇಶಕರು. ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಮೂರು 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 ಒಂದು ಒಂದು ನಾಲ್ಕು, ಒಂಬತ್ತು ಒಂಬತ್ತು ಸೊನ್ನೆ ಎರಡು ಎಂಟು ಐದು ಸೊನ್ನೆ ಸೊನ್ನೆ ಐದು ಒಂಬತ್ತು, ಬಳ್ಳಾರಿ ರಸ್ತೆ, ಚಳ್ಳಕೆರೆ.